ನಮಸ್ಕಾರ, welcome to YOYO T V Kannada. ಸಾಕಷ್ಟು ವರ್ಷಗಳಿಂದ ಪರ ವಿರೋಧದ ನಡುವೆ ಚರ್ಚೆಯಾಗುತ್ತಿರುವ one nation one election concept ಸದ್ಯ ಮತ್ತೆ ಧ್ವನಿ ಎತ್ತಿದೆ. ಅಂದು ಸ್ವಾತಂತ್ರ್ಯ ಬಂದ ಮೇಲೆ ಇದೇ ರೀತಿಯ ಚುನಾವಣೆ ವ್ಯವಸ್ಥೆ ಕೂಡ ಇತ್ತು. ಕೆಲವೊಂದು ತುರ್ತು ಪರಿಸ್ಥಿತಿಯಿಂದ ಈ ಚುನಾವಣೆ ಸಿಸ್ಟಮ್ ಬದಲಾಗುತ್ತಾ ಬಂತು. ಈಗ ಕೇಂದ್ರ cabinet one nation one election ಬಗ್ಗೆ ಪ್ರಸ್ತಾಪ ಸಲ್ಲಿಸಿದ್ದು, ಗ್ರೀನ್ ಸಿಗ್ನಲ್ ಕೂಡ ಸಿಕ್ಕಿದೆ ಎಂದು ಹೇಳಲಾಗ್ತಿದೆ. ಮಹತ್ವದ ಬೆಳವಣಿಗೆಯಲ್ಲಿ ಮೋದಿ ತ್ರೀ ಪಾಯಿಂಟ್ ಓ ಸರ್ಕಾರ ಸಾಲು ಸಾಲಾಗಿ ಯೋಜನೆಗಳನ್ನ ಘೋಷಣೆ ಮಾಡ್ತಿದೆ. ಮೆಗಾ ಕ್ಯಾಬಿನೆಟ್ ಸಭೆಯಲ್ಲಿ ಮೋದಿ ಮಹತ್ವಾಕಾಂಕ್ಷಿ ಯೋಜನೆಗಳಿಗೆ ಚಾಲನೆ ಕೊಟ್ಟಿದ್ದಾರೆ. ಮುಖ್ಯವಾಗಿ ದೇಶದಲ್ಲಿ ಏಕಕಾಲಕ್ಕೆ ಎಲೆಕ್ಷನ್ ನಡೆಸಲಾಗುತ್ತದಂತೆ. ಹಾಗಾದ್ರೆ ದೇಶಾದ್ಯಂತ ಒನ್ ನೇಷನ್ ಒನ್ ಎಲೆಕ್ಷನ್ ಅಂದ್ರೆ ಏನು, ಇದರ ಲಾಭ ಏನು ಹಾಗೂ ಈ ಬಗ್ಗೆ ಕೇಳಿ ಬರ್ತಿರುವ ಪರ ವಿರೋಧ ಏನು ಅನ್ನೋದನ್ನ ಈ ವರದಿಯಲ್ಲಿ ಕಂಪ್ಲೀಟ್ ಆಗಿ ತಿಳಿಯೋಣ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ನಡೆಸೋಕೆ ಸಲಹೆ ಕೊಡುವಂತೆ ಕೇಂದ್ರ ಸರ್ಕಾರ ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ನೇತೃತ್ವದಲ್ಲಿ ಸಮಿತಿ ರಚಿಸಿತು. ಇದೀಗ ಸದ್ಯ ಎಂಟು ಸದಸ್ಯರ ಸಮಿತಿ ಕಳೆದ ಮಾರ್ಚ್ನಲ್ಲಿ ದ್ರೌಪದಿ ಮುರ್ಮು ಅವರಿಗೆ ತಮ್ಮ ಹದಿನೆಂಟು ಸಾವಿರದ ಆರುನೂರ ಇಪ್ಪತ್ತಾರು ಪುಟಗಳ ಬೃಹತ್ ವರದಿಯನ್ನ ಸಲ್ಲಿಸಿತು. ಅದರಲ್ಲಿ ಈ ಯೋಜನೆ ಜಾರಿಗೆ ರಾಜ್ಯಗಳ ಅನುಮೋದನೆ ಅಗತ್ಯ ಇಲ್ಲ, ದೇಶದಲ್ಲಿ ಏಕಕಾಲಕ್ಕೆ ಚುನಾವಣೆ ನಡೆಸಬಹುದು ಎಂದು ಹೇಳಿದೆ. ಇದೇ ಪ್ರಸ್ತಾವನೆಯನ್ನ ಕೇಂದ್ರ ಸರ್ಕಾರ ಕೂಡ ಒಪ್ಪಿಕೊಂಡಿದೆ. ಈ ಪ್ರಕಾರ ದೇಶದಲ್ಲಿ ಎರಡು ಹಂತದಲ್ಲಿ ಚುನಾವಣೆ ನಡೆಯಲಿವೆ. ಮೊದಲ ಹಂತದಲ್ಲಿ ಲೋಕಸಭೆ ಹಾಗೂ ರಾಜ್ಯಗಳ ವಿಧಾನಸಭೆ ಚುನಾವಣೆ ನಡೆಯುತ್ತದೆ. ಅದಾದ ನೂರು ದಿನಗಳ ಒಳಗೆ ಪಂಚಾಯಿತಿ ಹಾಗೂ ನಗರಸಭೆಗೆ ಸೇರಿದ ಎಲ್ಲಾ ಸ್ಥಳೀಯ ಚುನಾವಣೆಗಳು ಕೂಡ ನಡೆದು ಹೋಗುತ್ತವೆ. ಆಮೇಲೆ ಐದು ವರ್ಷಗಳು ಯಾವುದೇ ಚುನಾವಣೆ ಇರುವುದಿಲ್ಲ ಎಂಬುದೇ ಈ ಯೋಜನೆಯ ಮಹತ್ವದ ಲೆಕ್ಕಾಚಾರವಾಗಿದೆ. ಇನ್ನು ಈ ಪ್ರಸ್ತಾವನೆಯ ಪ್ರಕಾರ ದೇಶದಲ್ಲಿ ಏಕಕಾಲಕ್ಕೆ ಚುನಾವಣೆ ನಡೆಸಲು ಕೇಂದ್ರ ಸರ್ಕಾರ ತಾತ್ಕಾಲಿಕ ಕ್ರಮ ತೆಗೆದುಕೊಳ್ಳುವ ಅನಿವಾರ್ಯತೆ ಉಂಟಾಗುತ್ತದೆ. ಒಂದು ದಿನಾಂಕವನ್ನ ನಿಗದಿ ಮಾಡಿ ಆ ದಿನಾಂಕದ ನಂತರ ನಡೆಯುವ ಎಲ್ಲಾ ವಿಧಾನಸಭೆ ಚುನಾವಣೆಗಳ ಅವಧಿ ಲೋಕಸಭೆಯೊಂದಿಗೆ ಕೊನೆಗೊಳ್ಳುತ್ತದೆ ಎಂದು ಖಚಿತ ಮಾಹಿತಿ ನೀಡಬೇಕಾಗುತ್ತದೆ. ಈ ನಡುವೆ ಏನಾದರೂ ಮಧ್ಯಂತರ ಚುನಾವಣೆ ಬಂದ್ರೆ ಈ ಅಡಚಣೆ ಅಡ್ಡಿ ತಡೆಯಲು ಕೇವಲ ಆಗ ಉಳಿದ ಅವಧಿಗೆ ಮಾತ್ರ ಅಧಿಕಾರ ಇರುವ ಹಾಗೆ ಚುನಾವಣೆ ನಡೆಸಬೇಕು ಎಂದು ಕೋವಿಂದ್ ವರದಿಯಲ್ಲಿ ಹೇಳಲಾಗಿದೆ. ಈ ಒಂದು ನಿರ್ಣಯ ಮುಂದಿನ ಚಳಿಗಾಲದ ಅಧಿವೇಶನದಲ್ಲಿ ತೀರ್ಮಾನವಾಗಲಿದೆಯಂತೆ. ಇದಕ್ಕೂ ಮೊದಲು ಸರ್ಕಾರ ಸಂವಿಧಾನ ತಿದ್ದುಪಡಿಗೆ ರೆಡಿಯಾಗಬೇಕಾಗುತ್ತದೆ. ಇನ್ನು ಈ ಒನ್ ನೇಷನ್ ಒನ್ ಎಲೆಕ್ಷನ್ ನಿಂದ ಆಗುವ ಲಾಭ ಏನು ಎಂದು ನೋಡುವುದಾದ್ರೆ ಕೇವಲ ಚುನಾವಣೆಗಾಗಿ ಮಾಡುವ ಸಾಕಷ್ಟು ಸಮಯವನ್ನ ಉಳಿಸಬಹುದು, ಜೊತೆಗೆ ಖರ್ಚನ್ನ ಉಳಿಸಬಹುದು, ದೇಶದಲ್ಲಿ ಅಡಚಣೆಗಳನ್ನ ಗಲಭೆಗಳನ್ನ ತಪ್ಪಿಸಬಹುದು, ಚುನಾವಣೆಗಳಿಗಾಗಿ ಮಾಡುವ ಪೂರ್ವ ತಯಾರಿಕೆಯ ಸಿದ್ಧತೆಗೆ ಕಡಿವಾಣ ಕೂಡ ಹಾಕಬಹುದು. ಜೊತೆಗೆ ಚುನಾವಣೆ ಬಂದಾಗ ಪೊಲೀಸ್, ಅರೆಸೇನೆ, ಶಿಕ್ಷಕರು ಹಾಗೂ ಸರ್ಕಾರಿ ಅಧಿಕಾರಿಗಳನ್ನ ದುಡಿಸಿಕೊಳ್ಳಲಾಗುತ್ತದೆ. ಒಂದೇ ಬಾರಿ ಎಲ್ಲಾ ಚುನಾವಣೆಗಳು ಮುಗಿದು ಹೋದ್ರೆ ಸಿಬ್ಬಂದಿಗೆ ಹೊರೆ ಕಡಿಮೆ ಆಗಲಿದೆ. ಈ ಮೂಲಕ ಅಭಿವೃದ್ಧಿ ಪ್ರಕ್ರಿಯೆ ಸಾಧಿಸಬಹುದಾಗಿದೆ ಎಂದು ಕೇಂದ್ರ ಸರ್ಕಾರ ತಿಳಿಸಿದೆ. ಹಾಗೆ ಒಂದು ಹೊಸ ಯೋಜನೆ ಎಂದ್ಮೇಲೆ ಪರ ವಿರೋಧ ಇರುವುದು ಸಾಮಾನ್ಯ. ಆದ್ರೀಗ ಒನ್ ನೇಷನ್ ಒನ್ ಎಲೆಕ್ಷನ್ ವಿಚಾರವಾಗಿ ಕಾಂಗ್ರೆಸ್ ಸೇರಿದಂತೆ ವಿಪಕ್ಷಗಳಲ್ಲಿ ಭಾರಿ ವಿರೋಧ ವ್ಯಕ್ತಪಡಿಸಿವೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಎಐಸಿಸಿ ಅಧ್ಯಕ್ಷ Mallikarjuna Kharge, one nation one election ಪ್ರಜಾಪ್ರಭುತ್ವಕ್ಕೆ ಹೊಂದಾಣಿಕೆಯಾಗುವುದಿಲ್ಲ. ನಮ್ಮ ಪ್ರಜಾಪ್ರಭುತ್ವ ಉಳಿಯಬೇಕು ಅಂದ್ರೆ ಅಗತ್ಯಕ್ಕೆ ತಕ್ಕಂತೆ ಚುನಾವಣೆಗಳು ನಡೆಯಲೇಬೇಕು ಎಂದಿದ್ದಾರೆ. ಇನ್ನು ಎಐಎಐಎಂ ಮುಖ್ಯಸ್ಥ ಅಸಾದುದ್ದೀನ್ ಓವೈಸಿ ಕೂಡ ಸರ್ಕಾರದ ನಡೆಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ. ಇದು ಒಕ್ಕೂಟ ವ್ಯವಸ್ಥೆಯ ನಾಶ ಮಾಡುತ್ತದೆ ಎಂದು ಖಂಡಿಸಿದ್ದಾರೆ. ಇನ್ನು ಈ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಸಮಾಧಾನ ವ್ಯಕ್ತಪಡಿಸಿದ್ದು, ಕೇಂದ್ರ ಸಚಿವ ಸಂಪುಟ ಒಪ್ಪಿಗೆ ನೀಡಿರುವ ಒಂದು ದೇಶ ಒಂದು ಚುನಾವಣೆಯ ಪ್ರಸ್ತಾಪ ಒಕ್ಕೂಟ ವ್ಯವಸ್ಥೆಗೆ ವಿರುದ್ಧವಾದುದು ಮಾತ್ರವಲ್ಲ, ಅನುಷ್ಠಾನಗೊಳಿಸಲು ಕೂಡ ಅಸಾಧ್ಯವಾದುದು. ಇಂಥದ್ದೊಂದು ಮಹತ್ವದ ಪ್ರಸ್ತಾವನೆ ಬಗ್ಗೆ ವಿರೋಧ ಪಕ್ಷಗಳ ಜೊತೆ ಸಮಾಲೋಚನೆಯನ್ನು ಕೂಡ ಮಾಡದೆ ತರಾತುರಿಯಲ್ಲಿ ಅನುಷ್ಠಾನಕ್ಕೆ ತರಲು ಹೊರಟಿರುವುದು ನರೇಂದ್ರ ಮೋದಿ ಸರ್ಕಾರದ ದುಷ್ಟ ಉದ್ದೇಶವನ್ನ ಅನಾವರಣಗೊಳಿಸಿದೆ ಎಂದು ಸಿದ್ದರಾಮಯ್ಯ ಕಿಡಿಕಾರಿದ್ದಾರೆ. ಒಟ್ಟಾರೆಯಾಗಿ ಒಂದು ದಶಕದಿಂದಲೂ ಬಿಜೆಪಿ ಹೇಳುತ್ತಲೇ ಬರುತ್ತಿದ್ದ ಒಂದು ರಾಷ್ಟ್ರ ಒಂದು ಚುನಾವಣೆ ಪರಿಕಲ್ಪನೆಗೆ ಈಗ ಸ್ಪಷ್ಟ ಸ್ವರೂಪ ಸಿಗುವ ಕಾಲ ಬಂದಿದೆ ಎನ್ನಬಹುದು. ಅದೇ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ವೇಳೆಗೆ ಒಂದು ನೇಷನ್ ಒಂದು ಎಲೆಕ್ಷನ್ ಬರುವ ಬಗ್ಗೆ ಅನುಮಾನವೇ ಇಲ್ಲ ಅನ್ನುವ ಹಾಗೆ ಕಾಣಿಸಿದೆ. ಈ ಮೂಲಕ ಮತ್ತೆ ದೇಶದಲ್ಲಿ ಒಂದು ದೇಶ ಒಂದು ಚುನಾವಣೆಯನ್ನ ನಾವು ನಿರೀಕ್ಷಿಸಬಹುದಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.